Darshan ಅವರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರಾಜಕೀಯ ಒಂದು ಶಕ್ತಿ ಇದ್ರೆ ದರ್ಶನ್ ಅವರಿಗೆ ಎಲ್ಲ ಅಂತಕ್ಕಂಥದ್ದು ಏನಿದೆ ಕಷ್ಟಗಳು ಎಲ್ಲದಕ್ಕೂ ಕೂಡ ಅನುಕೂಲ ಅನುಕೂಲ ಆಗುತ್ತಾ ಅನ್ನೋ ವಿಚಾರ. ಹಾಗಾದ್ರೆ ಇಲ್ಲಿ ದರ್ಶನ್ ಅವರು ರಾಜಕೀಯ ಎಂಟ್ರಿ ಕೊಡ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಇದೀಗ ದರ್ಶನ್ ಅವರು ಜೈಲಲ್ಲಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಗಾಢವಾಗಿ ಮೂಡ್ತಾ ಇದೆ ವಿಚಾರ, ರಾಜಕೀಯಕ್ಕೆ ಬಂದ್ರೆ ದರ್ಶನ್ ರವರು ಎಲ್ಲ ಕೂಡ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರ ಒಂದ್ ಕಡೆ. ಆದ್ರೆ ಹೀಗಾಗಿ ಜಾಮೀನು ಸಿಕ್ಕರೆ ರಾಜಕೀಯ ಪ್ರವೇಶ ಆಗುತ್ತಾ, ಅದು ಕನ್ಫರ್ಮ್ ಅಂತ ಹೇಳಲಾಗ್ತಿದೆ. ಇನ್ನೊಂದ್ ಕಡೆ ನಮ್ಮ ಕಣ್ಣು ಮುಂದಿರೋ ಪ್ರಶ್ನೆ ಏನಂದ್ರೆ, ಹಾಗಾದ್ರೆ ದರ್ಶನ್ ರವರು ಯಾವ ಪಕ್ಷಕ್ಕೆ ಸೇರಬಹುದು ಅಂತಕ್ಕಂಥದ್ದು. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಗೊತ್ತಿಲ್ಲ. ಕುತೂಹಲ ತುಂಬಾನೇ ಕೆರಳಿಸ್ತಾ ಇದೆ ಅಂತ ಹೇಳ್ಬೋದು ದರ್ಶನ್ ರವರ ಈ ಒಂದು ರಾಜಕೀಯ ವಿಚಾರ. ನಿಜಕ್ಕೂ ಕೂಡ ಹೊರಗಡೆ ಬಂದ್ರೆ ರಾಜಕೀಯಕ್ಕೆ ಹೋಗ್ತಾರ, ಆದ್ರೆ ನಮ್ಮ ಬಾಸ್ ರಾಜಕೀಯಕ್ಕೆ ಪ್ರವೇಶ ಮಾಡೋದೇ ಇಲ್ಲ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ, Darshan Fans ಎಲ್ಲರೂ ಕೂಡ. ಹಾಗಾದ್ರೆ DBoss Darshan ಅವರು ಬಂದ್ರೆ ಯಾವ ಪಕ್ಷಕ್ಕೆ ಬರಬಹುದು? ಕರ್ನಾಟಕದಲ್ಲಿರುವ ಪ್ರಮುಖ ಮೂರು ಪಕ್ಷಗಳ ಪೈಕಿಯಲ್ಲಿ ಕಾಂಗ್ರೆಸ್, ಬಿಜೆಪಿನೋ, ಜೆಡಿಎಸ್ನೋ ಅಥವಾ ಸ್ವತಂತ್ರ ಪಕ್ಷನೋ ಗೊತ್ತಿಲ್ಲ. ಅದಕ್ಕೆ ಈ ವಿಚಾರ ಇಂದು ತುಂಬಾನೇ ಕುತೂಹಲ ಮೂಡಿಸ್ತಾ ಇದೆ ಅಂತ ಅನ್ಬಹುದು. ದರ್ಶನ್ ಅವರಿಗೆ ಅಕಸ್ಮಾತ್ ಜಾಮೀನು ಸಿಕ್ಕರೆ ಅವ್ರು ಹೊರಗಡೆ ಬಂದ್ರೆ ರಾಜಕೀಯಕ್ಕೆ ಸೇರ್ತಾರಾ ಅನ್ನುವ ಒಂದು ಮಾತು ಕೂಡ ಇದೆ. ಯಾಕಂದ್ರೆ ಈಗಿರುವಂತ ಅವರ ಕಷ್ಟಗಳನ್ನು ಗಮನಿಸಿದಾಗ ಎಲ್ಲೋ ಒಂದ್ ಕಡೆ ಅವರಿಗೆ ರಾಜಕೀಯ ಪ್ರಭಾವದಿಂದ ಅವ್ರಿಗೆ ಈ ರೀತಿ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಮೂಡೋದು ಸಹಜ. ಈ ಒಂದು ದೃಷ್ಟಿಯಿಂದ ಒಂದ್ ಕಡೆ ಫ್ಯಾನ್ಸ್ಗೆ ಕೂಡ ಒಂದು ಅನುಮಾನ ಕಾಡ್ತಾ ಇದೆ. ಈಗಿರುವಾಗ ಇವರು ರಾಜಕೀಯಕ್ಕೆ ಬಂದ್ರೆ ಅವ್ರಿಗೆ ಒಂದ್ ರೀತಿ ಬೆಂಬಲ ಸಿಗುತ್ತೆ, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಕಷ್ಟಗಳನ್ನು ಬರಲ್ಲ ಅಂತ ಒಂದು ಲೆಕ್ಕಾಚಾರ ಆಗಿರಬಹುದು. ನಟ ದರ್ಶನ್ ರವರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರಾ ಅನ್ನೋ ವಿಚಾರ ಏನಿದೆ, ನಿಜಕ್ಕೂ ಕೂಡ ಈ ಮಾತು ಅಭಿಮಾನಿಗಳ ಚರ್ಚೆ ಹುಟ್ಟಾಕಿದೆ ಅಂತ ಹೇಳಬಹುದು. ರಾಜಕೀಯ ಶಕ್ತಿ ಇದ್ರೆ ಸಾಕು, ಯಾರು ಏನ್ ಮಾಡಿದ್ರು ಮಾಡಬಹುದು ಅಂತಕ್ಕಂಥದ್ದು ವಿಚಾರ, ಆಲೋಚನೆ. ಹೀಗಾಗಿ ಜಾಮೀನು ಸಿಕ್ಕ ನಂತರ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅವರು ಒಂದು ಮೈಸೂರು ಭಾಗದಲ್ಲಿ, ಮಂಡ್ಯ ಭಾಗದಲ್ಲಿ ಯಾವ ಪಕ್ಷಕ್ಕೆ ಒಂದು ವರ್ಚಸ್ಸಿದೆ ಅಂತಹ ಒಂದು ಪಕ್ಷಕ್ಕೆ ಸೇರ್ತಾರೋ ಅಥವಾ ಯಾವ ಪಕ್ಷದ ಬಂದು ಇವ್ರ ಹತ್ರ ಚೆನ್ನಾಗಿ ಮಾಡ್ತಾರೋ ಯಾರಿಗ್ ಗೊತ್ತು, ಯಾವ ಪಕ್ಷದವರು ಚೆನ್ನಾಗಿರ್ತಾರೋ ಅವ್ರ ಕಡೆಗೆ ಹೋಗಿ ಸೇರ್ಕೊಳ್ತಾರೋ ಗೊತ್ತಿಲ್ಲ. ಹೀಗಾಗಿ ಈ ಒಂದು ವಿಚಾರ ತುಂಬಾನೇ ಚರ್ಚೆ ಆಗ್ತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ಈ ಹಿಂದೆ ದರ್ಶನ್ ರವರ ಡೆವಿಲ್ ಸಿನಿಮಾದ ಕೇವಲ ಒಂದು ಪೋಸ್ಟರ್ ನೋಡಿ ದರ್ಶನ್ ರವರು ರಾಜಕೀಯಕ್ಕೆ ಸೇರ್ತಾರ ಅನ್ನೋ ಮಾತು ಕೂಡ ನಿಖರವಾಗಿತ್ತು. ಹಾಗೆ ಆ ಚರ್ಚೆಗಳು ಮುಂದುವರೆಂತೆ ಓ ಇದು ಸಿನಿಮಾದ ಪೋಸ್ಟರ್ ಎಂದು ನಿಖರವಾಯಿತು. ಆದ್ರೆ ಇದೀಗ ದರ್ಶನ್ ರವರು ರಾಜಕೀಯ ಸೇರ್ತಾರಾ ಅನ್ನೋ ಮಾತು ಕೂಡ ಎಲ್ಲಾ ಕಡೆನೂ ಸುದ್ದಿ ಆಗ್ತಾ ಇದೆ. ದರ್ಶನ್ ರವರ ವಿಚಾರದಲ್ಲಿ ಕೆಲವು ಕೇಸ್ಗಳಿಂದ ಏನಿದೆಯಲ್ಲ ಅದೆಲ್ಲರಿಂದ ಮುಕ್ತಿ ಆಗ್ಬೋದಾ ಅನ್ನೋ ವಿಚಾರದಲ್ಲಿ ಆ ಕೆಲವು ಬಂಧನ ರೀತಿಯಿಂದ. ಆದ್ರೆ ಸದ್ಯಕ್ಕೆ ನಿಮ್ಗೆಲ್ಲ ತಿಳಿದ ಹಾಗೆ ದರ್ಶನ್ ರವರು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಸದ್ಯಕ್ಕೆ ಈಗ ಅವರು ಜೈಲಲ್ಲಿದ್ದಾರೆ. ಅವರಿಗೆ ಕಾಡುತ್ತಿರುವ ಕೆಲವೊಂದು ಪಶ್ಚಾತ್ತಾಪಗಳು, ನೋವುಗಳು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಏನಾಗ್ತಿದೆ ಅಂತ ಯೋಚನೆಗಳು ಬರೋದು ಸಹಜ. ಆದ್ರೆ ಇವರ ಬಗ್ಗೆ ಈಗೇನ್ ಬರ್ತಾ ಇದೆ ಒಂದು ವಿಚಾರ, ನಿಜಕ್ಕೂ ಕೂಡ ಇದೊಂದು ಎಲ್ಲರಿಗೂ ಶಾಕ್ ಆಗೋ ವಿಚಾರ ಅಂತ ಹೇಳ್ಬಹುದು. ನಮ್ಮ ಬಾಸ್ ಅವರು ರಾಜಕೀಯಕ್ಕೆ ಬರ್ತಾರಾ ಅಂತಕ್ಕಂಥ ಒಂದು ವಿಚಾರ. ದರ್ಶನ್ ರವರು ಹೊರಗಡೆ ಬರೋದೇ ಆದ್ರೆ ನಿಜಕ್ಕೂ ಈ ಮೂರು ಪಕ್ಷಗಳು ಕಾಯ್ತಾ ಇದ್ದಾರೆ, ಕರ್ಕೊಳ್ಳೋಕ್ಕೂ ರೆಡಿ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಅವರು ಕೆಲವು ವಿಚಾರಗಳಿಂದ ಜೈಲಿನಲ್ಲಿ ಇರೋದ್ರಿಂದ ಇದರೆಲ್ಲದರಿಂದ ಅವರಿಗೆ ಮುಕ್ತಿ ಸಿಗಬಹುದು. ಒಂದ್ ಕಡೆ ರಾಜಕೀಯ ಚರ್ಚೆಗಳು ಆಗ್ತಾ ಇದೆ ಅಂತ ಹೇಳ್ಬಹುದು. ಹೀಗಾಗಿ ದರ್ಶನ್ ವಿಚಾರದಲ್ಲಿ ಏನಾಗುತ್ತೆ, ಅವ್ರ ಫ್ಯಾನ್ಸ್ ಅವರು ಹೇಳಿದ್ದಾರೆ ನಮ್ಮ ದರ್ಶನ್ ಬಾಸ್ ಅವರು ರಾಜಕೀಯಕ್ಕೆ ಬರಲ್ಲ ಅಂತ. ನಿಜಕ್ಕೂ ದರ್ಶನ್ ರವರು ರಾಜಕೀಯಕ್ಕೆ ಎಂಟ್ರಿ ಕೊಟ್ರೆ ಹೇಗಿರುತ್ತೆ ಆ ದಿನಗಳು, ಹೇಗಿರುತ್ತೆ ಫ್ಯಾನ್ಸ್ಗಳ ಅಬ್ಬರ, ಫ್ಯಾನ್ಸ್ಗಳ ರಿಯಾಕ್ಷನ್, ಅದನ್ನೆಲ್ಲ ಕೂಡ ಈಗ ಯೋಚನೆ ಮಾಡ್ತಾ ಇದ್ದಾರೆ. ಅವರು ಒಂದು ಪಕ್ಷದಲ್ಲಿ ಹೊರಗಡೆ ಬಂದಿದ್ದೆ, ಆದ್ರೆ ಅವರ ಎದುರುಗಡೆ ನಿಂತಂತ ಎದುರಾಳಿಗಳು ರಾಜಕೀಯದಲ್ಲಿ ಸೋಲೆ ಅನ್ನೋ ಮಾತುಗಳು ಗಾಢವಾಗಿ ಕೇಳಿ ಬರ್ತಾ ಇದೆ. ಸದ್ಯ ಈಗ ಆರೋಪಿಯಾಗಿ ಒಳಗಿರಬಹುದು, ಆದ್ರೆ ದರ್ಶನ್ ಅಂತ ಅವರ ಪಕ್ಕ ಫ್ಯಾನ್ಸ್ ಏನಿದ್ದಾರೆ ಅವರು ಯಾವತ್ತು DBoss ಅವ್ರನ್ನ ಕೈ ಬಿಡಲ್ಲ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಿರುವ ವಿಷಯ. ಈ ಕಡೆ ಒಂದಾದ ನಂತರ ಒಂದು ಜಾಮೀನು ರದ್ದಾಗ್ತಾ ಇದೆ. ಅವರು ಒಳಗಡೆ ಇದ್ದು ಕಣ್ಣೀರು ಇಡ್ತಾ ಇದ್ರು ಕೂಡ ಅವರ ಫ್ಯಾನ್ಸ್ ಇಲ್ಲಿವರೆಗೂ ಕೂಡ ಅವರನ್ನ ಬಿಟ್ಟು ಕೊಟ್ಟಿಲ್ಲ. ಅದೇನೇ ಆಗ್ಲಿ, ನಾವು ಮೊದಲಿಂದ ಅವರ ಫ್ಯಾನ್ಸ್, ಕೊನೆಯವರೆಗೂ ಕೂಡ ನಾವು DBoss ಫ್ಯಾನ್ಸ್. ಬಾಸ್ಗೆ ಕಷ್ಟ ಇದೆ ಅಂತ ನಾವು ಕೈ ಬಿಟ್ಟು ಹೋಗೋದು ನಮ್ಮ ಗುಣ ಅಲ್ಲ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ನಾವು ಕನ್ನಡಿಗರು ಹಾಗೆ ಅಂತ ಹೇಳ್ಬೋದು. ಈ ಕಡೆ ಆರ್ ಸಿ ಬಿ ಕಪ್ ನಮ್ಮದೇ ಅಂತ ಹೇಳೋದಾದ್ರೆ ಒಂದ್ ಕಡೆ DBoss ಅವರು ಪಕ್ಕ ನಮ್ ಬಾಸೆ ಅಂತ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಈ ವಿಡಿಯೋ ಕುರಿತು ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನೇ ಇದ್ರೂ ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ನೀವೇನಾದ್ರೂ ನಮ್ಮ Star Kannada News ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.